Hello, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು Bisi Bele bath ಮಾಡಿ ನೋಡೋಣ ಅಂತ ನೋಡ್ತಿದ್ವಿ. ನಮ್ಮ ಅಕ್ಕ ಫಸ್ಟ್ ಟೈಮ್ ಅಂದರೆ ಫಸ್ಟ್ ಟೈಮ್ ಏನೋ ಅಟೆಂಪ್ಟ್ ಮಾಡಿದಾಗ ಅದೇನೋ ಚೆನ್ನಾಗಿ ಬಂದಿಲ್ಲ, ನೀರು ಕಮ್ಮಿ ಆಯಿತು, ಅದೇನೇನೋ ಆಯಿತು. ಸೊ ಇವತ್ತು ಯೂಟ್ಯೂಬಲ್ಲಿನೇ ವಿಡಿಯೋ ನೋಡಿ, ಯೂಟ್ಯೂಬಿಂದಾನೇ ವಿಡಿಯೋ ತೊಗೊಂಡು ಅದರಲ್ಲಿ ನಮ್ಮದೇನಾದರೂ ಕ್ರಿಯೇಟಿವಿಟಿ ಹಾಕಿ ನಮ್ಮ ಥರ ನಮಗೆ ಬೇಕಾದ ಥರ ಚೇಂಜಸ್ ಮಾಡಿ ನಾವೊಂದು Bisi Bele bath ಮಾಡ್ತಿದ್ದೇವೆ. ಸೊ ನೋಡಿ ನಾವು ಹೇಗೆಲ್ಲ Bisi Bele bath ಮಾಡ್ತೇವೆ. ಸೊ ಇಲ್ಲಿ ನಮ್ಮ ಅಕ್ಕ ಪ್ರಿಪ್ರೇಷನ್ ಮಾಡ್ತಿದ್ದಾಳೆ, ತೋರಿಸ್ತೀನಿ. ಇಲ್ಲಿ ಗಜ್ರಿ, ಟೊಮೆಟೊ, ನಮ್ಮಲ್ಲಿ ಬೀನ್ಸ್ ಇರಲಿಲ್ಲ, ಬೀನ್ಸ್ ಹಾಕಂತ ಹೇಳಿದ್ರು. ಸೊ ಇದಕ್ಕೇನಂತಾರೆ,
ಶ್ರಾವಣ ಗೌಡ
ಶ್ರಾವಣ್ ಘೇವಡ. ಆಮೇಲೆ ಇದು ಹಸೆ ಕಡಲೆಕಾಯಿ, ಹಸೆ ವಟಾಣೆ ಸಾರಿ.
ವಟಾಣಿ.
ಆಮೇಲೆ ಇದೇನೋ Bisi Bele bath ರೆಡಿಮೇಡ್ ಮಸಾಲ ಇದೆ. ಆಮೇಲೆ ಇಲ್ಲಿ ಅವರು ವಿಡಿಯೋದಲ್ಲಿ ಕಡಲೆನ ಅರ್ಧ ಗಂಟೆ ಮುಂಚೆನೇ ನೆನೆಕಿಡಿ ಅಂತ ಹೇಳಿದರು. ಬಟ್ ನಾವು ಈಗ ಜಸ್ಟ್ ಇದನ್ನೆಲ್ಲ ಕಟ್ ಮಾಡೋಕ್ಕಿಂತ ಮುಂಚೆ ಇಟ್ಟಿದ್ವಿ. ಯಾಕಂದರೆ ಅದು ಕುಕ್ಕರಲ್ಲಿ ಹಾಕಿ ಬೇಯಿಸಿದ ಮೇಲೆ ಅದೆಲ್ಲ ತುಂಬ ಅಂದರೆ ತುಂಬ ಬೇದು ಅದು ಬಾಯಿಗೆ ಬರೋದೇ ಇಲ್ಲ ಕಡಲೆ ಬೇಳೆ ಇದ್ದಿದ್ದು. ಅದಕ್ಕೆ ನಾವು ಜಸ್ಟ್ 5 minutes before, ಅಂದರೆ ಇದೆಲ್ಲ ಕಟ್ ಮಾಡೋದಕ್ಕಿಂತ ಮುಂಚೆ ಮಾಡಿದ್ವಿ. ನಾ ಫಸ್ಟ್ ಅಟೆಂಪ್ಟ್ ಥರ ಈಗ ಫ್ಲಾಪ್ ಆಗುತ್ತೋ ಚೆನ್ನಾಗಿ ಬರುತ್ತೋ, let's see. So ಮತ್ತು ಇವತ್ತು ಸಂಕಷ್ಟಿ ಇತ್ತು, ಅದಕ್ಕೆ ನಾವು ಲೈಕ್ ಈರುಳ್ಳಿ ಅದೆಲ್ಲ ಏನು ಹಾಕಿಲ್ಲ, ಬೆಳ್ಳುಳ್ಳಿ ಎಲ್ಲ ಅದನ್ನೂ ಒಗ್ಗರಣೆಗೆ ಹಾಕಿದ್ರೆ ನಡೆಯುತ್ತೆ ಅಂತ ಯೂಟ್ಯೂಬಲ್ಲಿ ಹೇಳಿದ್ರು. ಬಟ್ ಯಾ, ನಮ್ದು ಇವತ್ತು ಸಂಕಷ್ಟಿ ಉಪವಾಸ ಬಿಡೋ ಟೈಮಲ್ಲಿ ನಾವು ಇದು ಬಿಸಿಬೇಳೆ ಅನ್ನದ ರೆಸಿಪಿ ಮಾಡೋದ್ರಿಂದ ನಾವು ಈ ಥರ ಇದೆಲ್ಲ ಒಂದು ಮಾಡ್ತಿದ್ದೀವಿ.
ಈಗ ಹೆಂಗೆ ಕುಕ್ಕರ್ದಾಗ ನಾವು
ಈಗ ಕುಕ್ಕರಲ್ಲಿ ಎಲ್ಲ ತರಕಾರಿ ಹೆಚ್ಚಿಟ್ಟಿದ್ದನ್ನು ಹಾಕ್ತಾ ಇದ್ದೀವಿ. ಅದನ್ನೊಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಾದ್ಮೇಲೆ ಅಕ್ಕಿ ನೀರು ತೊಳೆದು ಹಾಕಿರುತ್ತೇವೆ. ಈ ಥರ ಸ್ವಲ್ಪ ಫ್ರೈ ಆದಮೇಲೆ ಅದರಲ್ಲಿ ಅಕ್ಕಿ ಬೇಳೆ ಹಾಕಿ ನೀರು ಹಾಕಿ ಕುದಿ ಹಿಡಿಯೋದು. ಬಿಸಿಬೇಳೆ ಅನ್ನ ಮಾಡುವಾಗ ಒಂದು ಸ್ವಲ್ಪ ನೀರಿನ ಪ್ರಮಾಣ ಹೆಚ್ಚು ಹಾಕಬೇಕು, ಯಾಕಂದರೆ ಅದೊಂದು ಸ್ವಲ್ಪ ಅಂದರೆ ಗಟ್ಟಿ ಇರಬಾರ್ದು, ಸ್ವಲ್ಪ ತೆಳು ಕನ್ಸಿಸ್ಟೆನ್ಸಿ ಇರಬೇಕು ಬಿಸಿಬೇಳೆ ಅನ್ನ ನಾವು ಹಾಕುವಾಗ, ಸರ್ವ್ ಮಾಡುವಾಗ, ತಿನ್ನುವಾಗ ಆಗತ್ತೆ. ನೀರು ಅಳತೆ ಮಾಡಿ ತೊಗೊತಿದ್ದೀವಿ. ಈ ಬಟ್ಲದ ಪ್ರಕಾರ 5 ಹಾಕಿದ್ವಿ, ಇನ್ನು ಆರನೇದ್ದು. ಅಂದರೆ ನೀವು ನಾರ್ಮಲಿ ಅನ್ನ ಮಾಡ್ತಿರಲ್ಲ, ಅದಕ್ಕಿಂತ ಡಬಲ್ ಅಂತ ಅಂದ್ಕೊಂಡ್ರು ಪರವಾಗಿಲ್ಲ. ಯಾಕಂದರೆ ತರಕಾರಿ ಇರುತ್ತೆ, ಬೇಳೆ ಇರುತ್ತೆ, ಅಕ್ಕಿ ಇರುತ್ತೆ. ಸೊ ಎಲ್ಲ ಕುದ್ದು ಅದು ನೀರು ತೆಳು ಅಂದರೆ ತೆಳು ಅನ್ನ ಆಗೋಕ್ಕೆ ಇಷ್ಟು ನೀರು ಓಕೆ. ಮತ್ತು ಒಂದು ಸ್ವಲ್ಪ ಹೆಚ್ಚು ನೀರಾದರೂ ಏನು ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಈಗ ತಾಟಲ್ಲಿ ಹಾಕಿದ್ಮೇಲೆ ಹಿಂಗೆ ಜಾರಿ ಹೋಗಬೇಕು ಬಿಸಿಬೇಳೆಬಾತು. ಸೊ ನೀರದೇನು ಪ್ರಾಬ್ಲಮ್ ಆಗಲ್ಲ ಸ್ವಲ್ಪ ಹೆಚ್ಚಾದರೂ. ಉಪ್ಪು ರುಚಿಗೆ ತಕ್ಕಷ್ಟು. ಸೊ ಈಗ ಇದನ್ನು ಮಾಡೋಕೆ ಇಟ್ಟಿದ್ದೀವಿ.
ಇದೆಲ್ಲ ಕುದ್ದು ಬಂದಮೇಲೆ ಇದಕ್ಕೆ ಒಗ್ಗರಣೆ ಹಾಕೋಬೇಕು. ಸೊ ಅದರಲ್ಲಿ ಇದೆಲ್ಲ ಮಸಾಲೆ ಎಲ್ಲ ಅಂದರೆ ಮುಂದಿನ ಪ್ರೊಸೀಜರ್ ತೋರಿಸ್ತೀನಿ. 15 ನಿಮಿಷಗಳ ನಂತರ ಕುಕ್ಕರ್ ಇಳಿಯಿತು, ಈ ಥರ ಆಗಿದೆ. ಆಮೇಲೆ ಈಗ ಒಗ್ಗರಣೆ ನಾವು ಬೆಣ್ಣೆ ಸ್ವಲ್ಪ ಹಾಕಿ, ನಿಮಗೆ ಬೇಕಾದರೆ ತುಪ್ಪ ಇದ್ರೂ ಡೈರೆಕ್ಟ್ ತುಪ್ಪ ಹಾಕ್ಬೋದು. ನಮ್ಮ ಕಡೆ ಬೆಣ್ಣೆ ಇತ್ತು, ತಾಜಾ ತಾಜಾ ಬೆಣ್ಣೆ, ಸೊ ಅದನ್ನ ಹಾಕಿದ್ವಿ. ಸ್ವಲ್ಪ ಎಣ್ಣೆನೂ ಆ್ಯಡ್ ಮಾಡಿಕೊಂಡ್ರೆ ನಡೆಯುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಎಣ್ಣೆನೂ ಆ್ಯಡ್ ಮಾಡಿದ್ವಿ. ಬೇಳೆನೂ ಚೆನ್ನಾಗಿ ಕುದ್ದಿದೆ. ಆಮೇಲೆ ಅನ್ನನೂ ತುಂಬ ಮೃದು ಮೆತ್ತಗಾಗಿ ಚೆನ್ನಾಗಾಗಿದೆ. ಸೊ ಅದು ನಿಮಗೆ ತಿಳು ಆಗ್ಬೇಕಂದ್ರೆ ಇಲ್ಲಿ ಅರ್ಧ ಗ್ಲಾಸು ಅಥವಾ 2 ಬಟ್ಲದಷ್ಟು ನೀರು ಇಲ್ಲಿ ಕಾಯ್ಲಿಕ್ಕೆ ಇಡಬೇಕು. ಆಮೇಲೆ ಇದೆಲ್ಲ ಈ ಥರ ಒಗ್ಗರಣೆ ಎಲ್ಲ ಹಾಕಬೇಕು. ಅದೆಲ್ಲ ಮೆಣಸಿನ್ಕಾಯಿ, ಆಮೇಲೆ ಮೆಣಸಿನ ಕಾಳು, ಇದು ಹುಂಚಿ ರಸ ಮಾಡಿಟ್ಕೊಂಡಿದ್ದೀವಿ. ಇದನ್ನೆಲ್ಲ ಹಾಕಿ ಮಸಾಲೆ ಪ್ಯಾಕೆಟಿಂದ ಮಸಾಲೆ ಹಾಕಿ
ಒಣಮೆಣಸಿನಕಾಯಿ, ಮೆಣಸು, ಉದ್ದಿನಬೇಳೆ, ಜೀರಿಗೆ.
ಅದೆಲ್ಲ ಹಾಕಿ ಆದಮೇಲೆ ಎಲ್ಲ ಮಸಾಲೆ ರೆಡಿ ಆದಮೇಲೆ ಅನ್ನ ಸುರುವಿ ಅದಕ್ಕೆ ಬೇಕಾದಷ್ಟು ನೀರು, ಬಿಸಿ ಬಿಸಿ ನೀರು ಹಾಕಿ. ಸೊ ಇದು ಹುಂಚಿ ನೀರು ಹಾಕಿದ್ವಿ ನಾವು. ಡೈರೆಕ್ಟ್ ಇದು ಬಿಸಿಬೇಳೆಬಾತ್ ಮಸಾಲೆನೇ ಇರೋದ್ರಿಂದ ಇದನ್ನಷ್ಟು 2 ಚಮಚದಷ್ಟು ಹಾಕೋಬೇಕು. ಟೇಬಲ್ ಸ್ಪೂನ್ ನಾವು ಉಪ್ಪಿಟ್ಟು ಅವಲಕ್ಕಿ ಎಲ್ಲ ಬ್ರೇಕ್ಫಾಸ್ಟ್ ಮಾಡ್ತೀವಲ್ಲ, ಆ ಚಮಚೆಯಿಂದ 2 ಚಮಚ ಇಲ್ಲ ಮಕ್ಕ ಅಂತ. ಸ್ವಲ್ಪ ಎಣ್ಣೆ ಬಿಟ್ಟಂಗೆ ಆಗುತ್ತೆ ಮಸಾಲೆ. ಅದು ಎಣ್ಣೆ ಬಿಡೋವರೆಗೂ ಸ್ವಲ್ಪ ಹುರ್ಕೊಂಡು ಆಮೇಲೆ ಅನ್ನ ಹಾಕಿ ಕಲಿಸ್ಬೇಕು. ಆಮೇಲೆ ಒಂದು ಸ್ವಲ್ಪ ನಿಮಗೆ ಬೇಕಾ, ನಿಮ್ಗೆ ಎಷ್ಟು ತಿಳು ಬೇಕು ಬಿಸಿಬೇಳೆ ಅನ್ನ ಆ ಥರ ನೀರು ಹಾಕೋಬೇಕು. ಈಗ ನೀವು ನೋಡ್ಬೋದು ನಾವೆಲ್ಲ ನೀರು ಹಾಕಿದ್ವಿ. ಸೊ ಆವಾಗ ಈ ಕನ್ಸಿಸ್ಟೆನ್ಸಿ ಬಂತು. ನೀವು ಫಸ್ಟ್ ಟೈಮ್ ಏನಾದರೂ ಮಾಡೋದಿದ್ರೆ ಈ ರೀತಿ ಅಂದರೆ ಆಮೇಲೇ ನೀವು ನೀರು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕಂತಂದರೆ ನೀವು ಇದರಲ್ಲೇ ಫುಲ್ ನೀರು ಹಾಕಿ, ಅಂದರೆ ಅನ್ನ ಮಾಡುವಾಗೆಲ್ಲ ಫುಲ್ ನೀರು ಹಾಕಿ ಒಂದು ವೇಳೆ ಅನ್ನ ಮಾಡಿದರೆ ಅದು ಅನ್ನ ಅಂದರೆ ಫುಲ್ ಮೆದುವಾಗಿ ಬಾಯಿಗೆ ಬರಲ್ಲ, ಫುಲ್ ಗ್ರೇವಿ ಥರ ಆಗೋಗುತ್ತೆ. ಸೊ ನಿಮಗೆ ಹೆಂಗೆ ಬೇಕು ಬಿಸಿಬೇಳೆಬಾತ್ ಕನ್ಸಿಸ್ಟೆನ್ಸಿ ಹಾಗೆ ನಾವು ಹೆಂಗೆ 2 ಬಟ್ಲ ನೀರು ಇಟ್ಕೊಂಡಿದ್ವಲ್ಲ ಹಾಗೆ ನೀವು ಮಾಡ್ಕೋಬೋದು. ಇದು ಒಂಥರ ಟ್ರಿಕ್ಕೇ ಆ ಯೂಟ್ಯೂಬ್ ವಿಡಿಯೋ ಅಲ್ಲಿ ಅವ್ರು ಹೇಳಿದ್ದು, ಚೆನ್ನಾಗಿ ಅನ್ಸಿದ್ದು ನಮಗೆ. ಮೇಲೆ ಒಂದೊಂದು ಸ್ವಲ್ಪ ಉಪ್ಪು ಹಾಕಿ ಈ ಥರ ಈಗ ಕಾಣಿಸ್ತಿದೆ. ಸೊ ಫೈನಲಿ ನಮ್ಮ Bisi bele bath ಆಗಿದೆ. ಈ ಸರ್ತಿ ಇದು ಸೆಕೆಂಡ್ ಅಟೆಂಪ್ಟ್ ನಮ್ಮ ಅಕ್ಕಂದು. ಈ ಸರ್ತಿ ಫ್ಲಾಪಾ ಸಕ್ಸಸ್ಸಾ ನೀವೇ ನೋಡಿ. ಫುಲ್ ಸಕ್ಸಸ್ಫುಲ್ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಕನ್ಸಿಸ್ಟೆನ್ಸಿ ನೀವು ನೋಡ್ಬೋದು, ಈ ಥರನೇ ಬಿಸಿಬೇಳೆ ಅನ್ನೋದಿರುತ್ತೆ. ನಮ್ಗೆ ಇದಕ್ಕಿಂತ ತಿಳು ಏನು ಸೇರಲ್ಲ. ಸೊ ಇಷ್ಟೇ ನಮಗೆ ರನ್ನಿಂಗ್ ಕನ್ಸಿಸ್ಟೆನ್ಸಿ ಬೇಕಾಗಿರೋದು. ನಿಮ್ಗೆ ಇನ್ನೊಂದು ಸ್ವಲ್ಪ ತಿಳು ಬೇಕು ಬಿಸಿಬೇಳೆ ಅನ್ನ ಅಂತಂದರೆ ನೀವು ಇನ್ನೊಂದು ಸ್ವಲ್ಪ ತೆಳ್ಳಗೆ ಬೇಕಂತಂದರೆ ನೀವು ಇನ್ನೊಂದು ಸ್ವಲ್ಪ ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಮತ್ತೆ ಕುದಿಸಿ ಮತ್ತೆ ಸರ್ವ್ ಮಾಡ್ಬೋದು. ಸೊ ಇದಾಗಿತ್ತು ನಮ್ಮ ಬಿಸಿಬೇಳೆ ರೆಸಿಪಿ. ಲೈಕ್ ಆಗಿದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆಮೇಲೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಸೊ ಮತ್ತೆ ಸಿಗೋಣ ಬೇರೆ ರೆಸಿಪಿಯೊಂದಿಗೆ, ಬೇರೆ ವಿಡಿಯೋ ಒಂದಿಗೆ. Till then please subscribe to my channel and support. Bye ಎಲ್ಲರಿಗೂ. ಆ್ಯಂಡ್ ಇಷ್ಟು ದಿನಗಳ ಕಾಲ ನನಗೆ ಸಪೋರ್ಟ್ ಮಾಡಿ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದರೆ ಅವರಿಗೂ ಮನಪೂರ್ವಕವಾಗಿ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡಿ, ಕನ್ನಡ ಉಳ್ಸೋಣ ಬೆಳ್ಸೋಣ ಅಂತ ಹೇಳ್ತಾ ಎಲ್ಲರಿಗೂ ಶುಭೋದಯ. ಬಾಯ್.